ತಿಳಿಸಿ ಈ ರೀತಿ ಕಂಸನ ಆದೇಶವನ್ನು ಹೇಳಿದ. ಹೀಗೆ ಭಗವಂತ ಕಂಸ ತಾನು ಆದೇಶ ಮಾಡಿದ್ದಾನೆ, ನಂದಗೋಪ ಹಾಗೂ ನೀವು ಎಲ್ಲರೂ ಕೂಡ ಮಧುರಾ ಪಟ್ಟಣಕ್ಕೆ ಬರಬೇಕಂತೆ, ಅಲ್ಲಿರುವಂತಹ ಬಿಲ್ಲ ಹಬ್ಬದಲ್ಲಿ ತಾವು ಭಾಗವಹಿಸಬೇಕಂತೆ. ಭಾಗವಹಿಸಿ ಅಲ್ಲಿ ಬರುವಂತಹ ಎಲ್ರಿಗೂ ಹಾಲು, ಮೊಸರು, ಬೆಣ್ಣೆ ಇದರ ವ್ಯವಸ್ಥೆಯನ್ನು ಮಾಡಬೇಕಂತೆ. ಇದನ್ನೆಲ್ಲವನ್ನು ಹೇಳ್ದ. ಆಯಿತು, ಹೋಗೋಣ ಅಂತ ಹೇಳಿದ ಕೃಷ್ಣ. ನಾಳೆ ಬೆಳಗ್ಗೆ ಹೊರಡೋಣ ಅಂತ, ನಾಳೆ ಬೆಳಗ್ಗೆ ಆದ ಕೂಡಲೇ ಹೊರಡೋಣ ಅಂತ ಹೇಳಿದ. ಈ ವಿಷಯ ಕೂಡಲೇ ಗೋಪಿಕಾಸ್ತ್ರೀಯರಿಗೆ ಗೊತ್ತಾಯಿತು. ಓ, ಕೃಷ್ಣ ನಾಳೆ ಬೆಳಗ್ಗೆ ಹೊರಡ್ತಾನಂತೆ ಅಂತ. ಕೂಡಲೇ ರಾತ್ರಿ ದೊಡ್ಡ ಸಭೆ ಸೇರಿತು, ಗೋಪಿಕಾಸ್ತ್ರೀಯರ ಸಭೆ. ಬಂದಿದ್ದಾನಂತೆ ಒಬ್ಬ, ಯಾರು? ಅಕ್ರೂರ. ಅಕ್ಕಾನಂದ ಗೋಪನ ಅರಮನೆಯ ಒಳಗೋಬ್ಬ ಅಕ್ರೂರ ಬಂದನಂತೆ. ಇದರದ್ದೇ ಅನುವಾದ ಶ್ರೀಪಾದದ ಇವರು ರಾಜರು ಮಾಡಿರುವಂತಹದ್ದು. ಬಂದಂತೆ ಅಕ್ರೂರ. ಯಾಕೆ ಬಂದ? ನಮ್ಮ ಕೃಷ್ಣನನ್ನು ಕರ್ಕೊಂಡು ಹೋಗ್ಲಿಕ್ಕಂತೆ. ಅಹೋ ವಿಧಾತ ಸ್ತವನ ಕ್ವಚಿದ್ದಯ. ಕೂಡಲೇ ಅವ್ರಿಗೆ ಸಿಟ್ಟು ಬಂದದ್ದು ದೇವ್ರ ಮೇಲೆ. ಹೇ ದೇವರೇ, ನಿನಗೆ ಸ್ವಲ್ಪವೂ ದಯ ಅನ್ನುವುದಿಲ್ಲ. ಯಾಕಂದ್ರೆ ನಮ್ಮನ್ನ ಕೃಷ್ಣನನ್ನ ಸೇರಿಸಿದ್ಯಾ, ಈಗ ನಮ್ಮಿಬ್ಬರನ್ನ ಬೇರೆ ಮಾಡ್ತಾ ಇದೆಯಲ್ವ ನೀನು, ನಿನಗೆ ಸ್ವಲ್ಪನಾದ್ರೂ ಕರುಣೆ ಅನ್ನೋದುಂಟಾ? ನಿನ್ನನ್ನ ಅಕ್ರೂರ ಅಂತ ಕರೆಯುವುದಲ್ಲ, ನಿನ್ನನ್ನು ಕ್ರೂರ ಅಂತ ಕರೆಯುವುದು. ಯಾಕಂದ್ರೆ ನೀನು ಮಹಾಕ್ರೂರಿ, ಒಟ್ಟು ಸೇರಿಸ್ತೀಯಾ, ಬೇರೆ ಮಾಡಿಸ್ತೀಯಾ. ಈ ರೀತಿ ಒಂದಷ್ಟು ದೇವರಿಗೆ ಬೈದ್ರು. ಸಿಟ್ಟಿನ ನೀನು ಯಾರಿಗೆ ಬೈಯುವುದು? ಯಾವತ್ತೂ ಅಷ್ಟೇ, ನಮಗೇನು ಕೆಟ್ಟದಾದ್ರೂ ಮೊದಲು ಬೈಯುವುದು ದೇವರಿಗೆ. ಏನ್ ಮಾಡಿದ ದೇವರು ಇಷ್ಟೆಲ್ಲ ಮಾಡಿದ, ಯಾಕೆ ದೇವರೊಬ್ಬ ಮಾತಾಡುದಿಲ್ವಲ್ಲ, ಅದಕ್ಕೋಸ್ಕರ. ಆಮೇಲೆ ಅವರಿಗೆ ನೆನಪಾದದ್ದು ಆ ಮಧುರಾ ಪಟ್ಟಣದ ಸ್ತ್ರೀಯರದ್ದು ಕಥೆ. ಸುಖಂ ಪ್ರಭಾತ ರಜನೀಯ ಮಾಶಿಷಃ ಸತ್ಯಾಬಭೂವು ಪುರಯೋಷಿತಾಂ ಧ್ರುವಂ ಯಾ ಸಂಪ್ರವಿಷ್ಟಸ್ಯ ಮುಖಂ ರಜಸ್ಪತೇಃ ಪಾಸ್ಯಂತ್ಯಪಾಂಗೋತ್ ಕಲಿತಸ್ಮಿತಾಸವಂ. ಕೂಡಲೇ ಆ ಪಟ್ಟಣದ ಹೆಣ್ಮಕ್ಕಳ ನೆನಪಾಯಿತು. ನಾಳೆಯಿಂದ ಆ ಹೆಣ್ಮಕ್ಳಿಗೆ ಬೆಳಗಿಂದಲೇ ಸಂತೋಷವ ಸಂತೋಷ. ಯಾಕೆ? ಕೃಷ್ಣನ ನೋಡ್ಲಿಕ್ಕೆ ಸಿಗತ್ತಲ್ವಾ, ಕೃಷ್ಣನೊಟ್ಟಿಗೆ ಮೆರಿಲಿಕ್ಕೆ ಸಿಗತ್ತಲ್ವಾ. ಅವರದ್ದು ಭಾಗ್ಯವೋ ಭಾಗ್ಯ. ಅವ್ರಿಗೆ ಪಟ್ಟಣದ ಗಂಡಸರು ನೆನಪಾಗ್ಲಿಲ್ಲ, ಆದದ್ದೇ ಹೆಂಗಸರು ನೆನಪು. ಇನ್ನು ಕೃಷ್ಣ ನಮ್ಮ ಹತ್ರ ಬರ್ತಾನ? ಬರುದಿಲ್ಲ. ಯಾಕೆ? ಪಟ್ಟಣದ ಹುಡುಗಿಯರನ್ನ ನೋಡಿದ ಮೇಲೆ ಒಳ್ಳೆ ಹಳ್ಳಿ ಹುಡುಗಿಯರನ್ನ ನೋಡ್ಲಿಕ್ಕೆ ಯಾಕೆ ಬರ್ತಾನೆ ಕೃಷ್ಣ ಇನ್ನು? ಅದರಿಂದ ಇನ್ನು ಕೃಷ್ಣ ನಮ್ಮ ಹತ್ರ ಬರುವುದಿಲ್ಲ. ಈ ರೀತಿ ಅವರು ಯೋಚನೆ ಮಾಡಿ, ಹಾಗಿದ್ರೆ ಏನ್ ಮಾಡೋಣ, ಕೃಷ್ಣನನ್ನು ಹೋಗ್ಲಿಕ್ಕೆ ಬಿಡಬಾರದು ಅಂತ ಹೇಳಿ ತಾವು ನಿರ್ಧಾರವನ್ನು ಮಾಡಿದ್ರಂತೆ. ನಿವಾರಯಾಮಹ ಸಮುಪೇತ್ಯ ಮಾಧವಂ. ನಾಳೆ ಕೃಷ್ಣ ರಥದಲ್ಲಿ ಕುಳಿತು ಹೊರಟಾಗ ನಾವೆಲ್ಲ ಮುಂದೆ ಹೋಗಿ ನಿಂತ್ಕೊಳ್ಬೇಕು, ನಾವು ಬಿಡುವುದಿಲ್ಲ. ಸತ್ಯಾಗ್ರಹ ಕೃಷ್ಣನ ಮುಂದೆ, ಕೃಷ್ಣನನ್ನು ಹೋಗ್ಲಿಕ್ಕೆ ಬಿಡಬಾರದು ಅಂತ ಇವರೆಲ್ಲ ನಿಶ್ಚಯ ಮಾಡಿದ್ರಂತೆ. ಮಾರನೇ ದಿನ ಬೆಳಗ್ಗೆ ಸೂರ್ಯೋದಯ ಆಗ್ತಾ ಇದ್ದಾಗೆ ಕೃಷ್ಣ ತಾನು ಬಲಭದ್ರನೊಟ್ಟಿಗೆ ಅಕ್ರೂರನ ರಥವನ್ನು ಏರಿದ.
ಹೇರಿ ಹೊರಡಬೇಕು ಅನ್ಬೇಕಾದ್ರೆ ಎಲ್ಲ ಗೋಪಿಕಾಸ್ತ್ರೀಯರು ಬಂದು ನಿಂತ್ಕೊಂಡ್ರು. ಹಿಂದಿನ ದಿನ ರಾತ್ರಿ ಎಲ್ಲ ಲೆಕ್ಕಾಚಾರ ಮಾಡಿದಾಗ ಬಂದು ನಿಂತರು. ನಾವು ಹೋಗ್ಲಿಕ್ಕೆ ಬಿಡುವುದಿಲ್ಲ ಅಂತ ಕೃಷ್ಣ ರಥದಿಂದ ಇಳಿದಂತೆ. ಇಳಿದು ಹೇಳಿದ್ನಂತೆ, ಯಾಕೆ ನೀವು ಅಡ್ಡ ಬರ್ತಾ ಇದ್ದೀರಿ ಕೃಷ್ಣ? ನೀನು ಪಟ್ಟಣಕ್ಕೆ ಹೋಗ್ತೀಯ, ಪಟ್ಟಣಕ್ಕೆ ಹೋದರೆ ಮತ್ತೆ ಬರೋಲ್ಲ ನೀನು. ಯಾಕೆ? ಪಟ್ಟಣದ ಹುಡುಗಿಯರನ್ನು ನೋಡಿದ್ರೆ ನಮ್ಮ ಹತ್ರ ಬರಲ್ಲ. ಅದಕ್ಕೆ ಕೃಷ್ಣ ಹೇಳ್ತಾನೆ, ಇಲ್ಲ, ನಾನು ಹೋಗ್ತಾ ಇರೋದು ಬಿಲ್ಲ ಹಬ್ಬಕ್ಕೆ, ಅದನ್ನು ಮುಗಿಸಿ ಕಂಸನನ್ನು ಸಂಹಾರ ಮಾಡಿ ಆದಷ್ಟು ಬೇಗ ಬರ್ತೇನೆ ನಾನು ಬರ್ತೀನಿ ಅಂತ ಹೇಳ್ತಾ ಇದ್ದೀನಲ್ವಾ, ಯಾಕೆ ನೀವು ಈ ರೀತಿ ಅಡ್ಡಿ ಬರ್ತಾ ಇದ್ದೀರಿ? ಅಲ್ಲ, ಕೃಷ್ಣ ಬರ್ತೇನೆ ಅಂತ ಹೇಳ್ತಾ ಇದ್ದಾನಲ್ವಾ ಅಂತ ಹೇಳಿದರು. ಮತ್ತೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಕೃಷ್ಣ ಬರುವುದಿಲ್ಲ ಅಂತ ಹೇಳಿದ್ರೆ ಇವ್ರ ಮಧ್ಯೆ ನಿಂತ ಸಾರ್ಥಕ ಆಗ್ತಾ ಇತ್ತು. ಬರ್ತೇನೆ ಅಂತ ಹೇಳ್ತಾ ಇದ್ದಾನೆ, ಇನ್ನೇನು ಮಾಡುವುದು ಅಂತ ಮೆಲ್ಲ ದಾರಿಯನ್ನು ಬಿಟ್ರಂತೆ. ಕೃಷ್ಣ ರಥವನ್ನು ಏರಿ ಕೂತಂತೆ. ಆದರೆ ಪಾಪ ಗೋಪಿಕಾ ಸ್ತ್ರೀಯರು ಎಂತಹ ಭಕ್ತರು ಅಂದರೆ ಅವರೆಲ್ಲರ ಮನಸ್ಸು ಹೇಳ್ತಾ ಇತ್ತಂತೆ, ಕೃಷ್ಣ ಇನ್ನು ಬರುವುದಿಲ್ಲ ಅಂತ, ಕೃಷ್ಣ ಇನ್ನು ನಮ್ಮ ವೃಂದಾವನಕ್ಕೆ ಬರುವುದಿಲ್ಲ ಅನ್ನುವುದು ಅವರ ಮನಸ್ಸು ಖಚಿತವಾಗಿ ಹೇಳ್ತಾ ಇತ್ತಂತೆ. ಯಾಕಂದರೆ ಅಂಥ ಶುದ್ಧವಾದ ಮನಸ್ಸುಳ್ಳವರವರು. ಭಾಗವತ ಒಂದು ಚಿತ್ರಣವನ್ನು ಕೊಡ್ತದೆ. ಅವರು ಕೃಷ್ಣನನ್ನು ನೋಡ್ತಾ ನಿಂತರಂತೆ, ಕೃಷ್ಣನನ್ನು ಕಳ್ಕೊಂಡು, ಕೃಷ್ಣ ಏನು ಬರೋಲ್ಲ, ಕೃಷ್ಣ ಏನು ಬರೋಲ್ಲ ಅಂತ. ಕೃಷ್ಣ ರಥದಲ್ಲಿ ಕುಳಿತು ಹೊರಟನಂತೆ. ಮೊದಲು ಕೃಷ್ಣನ ಮುಖ ನೋಡ್ತಾ ಇದ್ರಂತೆ. ಆಮೇಲೆ ಕೃಷ್ಣ ಮರೆಯಾದ ಕೂಡಲೇ ಆ ರಥವನ್ನೇ ನೋಡ್ತಾ ನಿಂತರಂತೆ ಕೃಷ್ಣನದ್ದು. ರಥವೂ ಕೂಡ ಸುಮಾರು ದೂರ ಹೋಯ್ತಂತೆ, ರಥವು ಕಣ್ಮರೆ ಆಯ್ತಂತೆ. ಆಮೇಲೆ ಧ್ವಜ ಮಾತ್ರ ಕಾಣಿಸ್ತಾ ಇತ್ತಂತೆ, ಧ್ವಜವನ್ನ ಮಾತ್ರ ನೋಡ್ತಾ ನಿಂತರಂತೆ. ಕಡೆಗೆ ಧ್ವಜವು ಮರೆಯಾಗಿ ದಾರಿಯಲ್ಲಿದ್ದ ಧೂಳಿ ಏನಿದೆ ಅದನ್ನು ಮಾತ್ರ ನೋಡ್ತಾ ಯಾವ ರೀತಿ ನಿಂತರು ಅಂದ್ರೆ, ಯಾವದಾ ಲಕ್ಷ್ಯತೆ ಕೇತು ಯಾವದ್ರೇಣೂ ರಥಸ್ಯ ಚ ಅನುಪ್ರಸ್ಥಾಪಿತಾತ್ಮಾನೋ ಲೇಖ್ಯಾನೀವೋಪತಸ್ಥಿರೇ. ಚಿತ್ರದಲ್ಲಿ ಚಿತ್ರಿಸಿದಂತೆ ಸ್ತಬ್ಧವಾಗಿ ನಿಂತುಬಿಟ್ಟಿದ್ರಂತೆ ಗೋಪಿಕಾಸ್ತ್ರೀಯರು. ಅವರ ಮನಸ್ಸು ಸ್ಪಷ್ಟವಾಗಿ ಹೇಳ್ತಾ ಇತ್ತು, ಕೃಷ್ಣ ಇನ್ನು ಬರುವುದಿಲ್ಲ, ಕೃಷ್ಣ ಇನ್ನು ಬರುವುದಿಲ್ಲ ಅಂತ. ಕೃಷ್ಣ ಬರಲೇ ಇಲ್ಲ ಮತ್ತೆ ಅದೇ ಕಡೆ. ಅಂದರೆ ನೋಡಿ, ಭಗವಂತ 12 ವರ್ಷಗಳ ಕಾಲ ವೃಂದಾವನದಲ್ಲಿದ್ದ, ಆಮೇಲೆ ಹೊರಟವ ಮತ್ತೆ ಬರಲೇ ಇಲ್ಲ. ಈ ಗೋಪಿಕಾ ಸ್ತ್ರೀಯರಿಗೆ ನಂತರ ಕೃಷ್ಣ ಯಾವಾಗ ಕಾಣೋದು ಅಂದರೆ ಇನ್ನು 80 ವರ್ಷ ಆದಮೇಲೆ. ಇನ್ನು ಅಲ್ಲೊಂದು ಸೂರ್ಯಗ್ರಹಣದಲ್ಲಿ ಗೋಪಿಕಾ ಸ್ತ್ರೀಯರು ಕೃಷ್ಣನನ್ನು ಸಂಧಿಸ್ತಾರೆ. ಅಂದರೆ ಅವರ